ಅಂಬರೀಷ್ ಅಭಿನಯದ 30 ವರ್ಷ ಹಳೆಯ ಸಿನಿಮಾದಲ್ಲಿ ರಾಷ್ಟ್ರಧ್ವಜಕ್ಕೆ ಅವಮಾನ, ಸೂಕ್ತ ಕ್ರಮಕ್ಕೆ ಜನಶಕ್ತಿ ವೇದಿಕೆ ಆಗ್ರಹ. ಬರೋಬ್ಬರಿ 30 ವರ್ಷ ಹಳೆಯ ಸಿನಿಮಾವೊಂದರಲ್ಲಿ ರಾಷ್ಟ್ರಧ್ವಜವನ್ನು ತಲೆಕೆಳಗಾಗಿ ಇಟ್ಟ 1 ನಿಮಿಷ 3 ಸೆಕೆಂಡಿನ ತುಣುಕಿನ ದೃಶ್ಯವನ್ನು ಪ್ರಸಾರ ಮಾಡಿ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಹಿನ್ನೆಲೆಯಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜನಶಕ್ತಿ ವೇದಿಕೆ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ನೀಡಿದ್ದಾರೆ. ಅಂಬರೀಷ್ ಅಭಿನಯದ ಬೇಟೆಗಾರ ಚಿತ್ರದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರ ಟೇಬಲ್ ಮೇಲೆ ಇದ್ದಿರುವ ರಾಷ್ಟ್ರಧ್ವಜ ತಲೆಕೆಳಗಾಗಿ ತೋರಿಸಿ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಲಾಗಿದೆ. ಇಷ್ಟು ವರ್ಷದಿಂದ ಈ ಸಿನಿಮಾ ಅನೇಕ ಟಿವಿ ಚಾನೆಲ್ಗಳಲ್ಲಿ ಪ್ರಸಾರವಾಗುತ್ತಿದೆ. ಯೂಟ್ಯೂಬ್ನಲ್ಲಿಯೂ ಈ ಚಲನಚಿತ್ರ ನೋಡಬಹುದಾಗಿದೆ. ಹೀಗಿರುವಾಗ ಇಷ್ಟು ವರ್ಷದಿಂದ ಈ ಚಲನಚಿತ್ರದಲ್ಲಿ ತಲೆಕೆಳಗಾಗಿ ರಾಷ್ಟ್ರಧ್ವಜವನ್ನು ತೋರಿಸುತ್ತಿದ್ದರೂ ಯಾರೊಬ್ಬರೂ ಗಮನಿಸಲಿಲ್ಲ. ಮುಂದಿನ ಪೀಳಿಗೆ ಈ ಸಿನಿಮಾ ನೋಡಿದರೆ ಅವರಿಗೆ ತಪ್ಪು ಸಂದೇಶ ಹೋಗುವುದು. ಆದ್ದರಿಂದ ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿಸಿದ ಚಿತ್ರತಂಡ ಹಾಗೂ ಅಂದಿನ ಸೆನ್ಸಾರ್ ಮಂಡಳಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ಚಲನಚಿತ್ರದಿಂದ ಧ್ವಜ ತಲೆಕೆಳಗಾಗಿ ತೋರಿಸಿರುವ ತುಣುಕು ಕಡಿತಗೊಳಿಸಬೇಕು, ಹಾಗೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಜನಶಕ್ತಿ ವೇದಿಕೆಯ ಮಾಧವ್ ನಾಯಕ್, ಸತೀಶ್ ನಾಯಕ್ ಇತರರು ಉಪಸ್ಥಿತರಿದ್ದರು.
ಆದರೆ ನಾನು ನೋಡುತ್ತಿರುವಾಗ ಸಿನಿಮಾದ ದೃಶ್ಯವನ್ನು ಸೂಕ್ಷ್ಮವಾಗಿ ಗಮನಿಸಿದ ನನ್ನ ಮಗಳು ಕೂಡಲೇ ಪಪ್ಪ, ಪೊಲೀಸ್ ಟೇಬಲ್ ಮೇಲೆ ರಾಷ್ಟ್ರಧ್ವಜ ತಲೆ ಕೆಳಗಾಗಿ ಇಟ್ಟುಕೊಂಡಿದ್ದಾರೆ, ಅಲ್ಲಿ ನೋಡಿರಿ, ನೀವು ಮತ್ತು ಶಾಲೆಯಲ್ಲಿ ರಾಷ್ಟ್ರಧ್ವಜ ಸ್ವಲ್ಪ ತಲೆ ಕೆಳಗಾಗಿ ತೋರಿಸಿದ್ರು ಅಕಸ್ಮಾತ್ ಸಣ್ಣ ಪುಟ್ಟ ತೊಂದರೆ ಮಾಡಿದ್ರು ಜೈಲು ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಅಂತ ಹೇಳ್ತಾ ಇದ್ರಿ. ಆದರೆ ಅಷ್ಟು ಹಳೆಯ ಸಿನಿಮಾದಲ್ಲಿ ಇಲ್ಲಿಯ ತನಕ ರಾಷ್ಟ್ರಧ್ವಜ ತಲೆ ಕೆಳಗಾಗಿ ತಲೆ ಕೆಳಗಾದ 1 ನಿಮಿಷ 13 ಸೆಕೆಂಡ್ ದೃಶ್ಯ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಸೂಪರ್ ಹಿಟ್ ಬೇಟೆಗಾರ ಸಿನಿಮಾವನ್ನು 29 ವರ್ಷಗಳ ಕಾಲ ಸ್ಪಷ್ಟವಾಗಿ 1 ನಿಮಿಷ 13 ಸೆಕೆಂಡ್ ಕಾಣಿಸುವ ತಲೆಕೆಳಗಾದ ರಾಷ್ಟ್ರಧ್ವಜ ದೃಶ್ಯವನ್ನು ನಮ್ಮ ದೇಶದ ಪ್ರಜೆಗಳು ವೀಕ್ಷಿಸುತ್ತಿರುವುದೇ ಒಂದು ರೀತಿಯ ವಿಚಿತ್ರವಾಗಿದೆ. ಅದು ಕೂಡ ರಾಷ್ಟ್ರಧ್ವಜಕ್ಕೆ ಅಗೌರವ ಅಥವಾ ಅಪಮಾನ ಆದಾಗ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕಾದ ಕಾನೂನು ಪರಿಪಾಲಕರ ಹುದ್ದೆ ಐಜಿಪಿ ಪಾತ್ರವರ್ಗದವರ ಟೇಬಲ್ ಮೇಲೆ ರಾಷ್ಟ್ರಧ್ವಜ ತಲೆಕೆಳಗಾಗಿಟ್ಟು ಚಿತ್ರೀಕರಣ ನಡೆಸಿದ್ದು ಕ್ಷಮಿಸಲಾರದ ಅಪರಾಧ ಆಗಿರುತ್ತದೆ.
ಅದು ಅಲ್ಲದೆ ಇದನ್ನು ಟ್ರೇಸ್ ಮಾಡಕ್ಕೆ ಹೊರಟ ಮೂರು ಜನ ಸಿಐಡಿಗಳು ಜೀವ ಕಳ್ಕೊಂಡಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಕೋಟ್ಯ.